ಓ ಬುದ್ಧಿ, ಚಂದಾಗಿದ್ದೀರಾ? ಹ್ಞೂ ಅಮ್ಮ, ಚೆನ್ನಾಗಿದ್ದೀನಿ. ಕರ್ಗಮ್ಮ ಬಾಮ ಕೂತ್ಕೋ. ಚೆನ್ನಾಗಿದ್ದಿ ಕರ್ಗಮ್ಮ? ಅಯ್ಯೋ ನಂದು ಏನು ಚಂದ ಬುದ್ಧಿ, ನೀವು ಚೆನ್ನಾಗಿದ್ದೀರಾ ಬುದ್ಧಿ? ಅಯ್ಯೋ ಆವತ್ತು ಮಂಗಳವಾರ ದಿವಸನೂ ಬಂದಿದೆ ಕಣ್ ಬುದ್ಧಿ, ಎಲ್ಲಿ ಹೊಂಟೋಗಿದ್ರಿ ಸಿಗ್ನೇ ಇಲ್ವಲ್ಲ? ಈಗ ಮದುವೆ ಸೀಸನ್ ಅಲ್ವಮ್ಮ, ಮದುವೆಗೆ ಹೋಯ್ತಾ ಇರ್ತೀನಿ ಕಣ್ ಕರ್ಗಮ್ಮ. ಹೇಳಿ ಬುದ್ಧಿ, ಏನೋ ಒಂದು ಕೇಳಬೇಕಾಗಿತ್ತು, ಅದಕ್ಕೆ ಬಂದೆ ಕಣ್ ಬುದ್ಧಿ. ಹ್ಞೂ ಏನಮ್ಮ, ಏನು ಹೇಳಿ? ಅಯ್ಯೋ ಬುದ್ಧಿ, ನಿಮಗೆ ಗೊತ್ತಲ್ಲ, ನನ್ನ ಮೊಮ್ಮಗ ನೆರ್ತಿ ಹೊಂಟೋಗ್ಬಿಟ್ಟಿದ್ಲಲ್ಲ ಬುದ್ಧಿ, ಎರಡು ಐಕ್ಳು ಬಿಟ್ಬಿಟ್ಟು ಹೊಂಟೋಗಿದ್ಲಲ್ಲ. ಯಾರ ಜೊತೆ? ಅಯ್ಯೋ ಹೋಗಿದ್ಲು ಅತ್ತಾಗಿ, ಅದ್ಯಾವುದೋ ಊರು ಕಣಪ್ಪ, ನನಗೆ ಹೇಳಕ್ಕೆ ಬರೋಕ್ಕಿಲ್ಲ. ಆ ಊರಿಗೆ ಒಂದು ಐದನ್ ಜೊತೆ ಹೊಂಟೋಗಿದ್ಲು ಅಪ್ಪ. ಎರಡ ಮಕ್ಕಳನ್ನು ಬಿಟ್ಬಿಟ್ಟು ತೊಡಗಾರಿ ಹೋಗಿದ್ಲು ಕಣಪ್ಪ. ಹ್ಞೂ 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 ಹೇಳಿ. ಬಿಟ್ಬಿಟ್ಟು ಹೋಗಿದ್ಲು ಬುದ್ಧಿ. ಬಿಟ್ಬಿಟ್ಟು ಹೋದವಳು ಓಸಿ ದಿವಸ ಆದಮೇಲೆ ಬಂದ್ಲು. ಅವನು ಅಚ್ಚುಕಟ್ಟಾಗಿ ನೋಡ್ಕೊಂಡಿಲ್ಲ, ಇನ್ನೊಬ್ಬಳು ಅವಳು ಯಾವಳನ್ನ ಮದುವೆ ಮಾಡ್ಕೊ ಕರ್ಕ ಬಂದ್ಬಿಟ್ಟ ಅಂದ್ಬಿಟ್ಟು ಇವಳು ಅಲ್ಲಿ ಇರ್ನಿಲ್ಲ ಅವ ಅಪ್ಪ, ಜಾಸ್ತಿ ದಿವಸ ಇರ್ನಿಲ್ಲ, ಬಂದ್ಬಿಟ್ಲು. ಆಯಿತಾ? ಹ್ಞೂ ಈಗೇನಾಗಿದ್ದದು ಅಂದರೆ ಅವನು ಒಂದು ಎರಡು ಮೂರು ಸತಿನೂ ಬಂದ ಬಂದವನೇ. ನಾವು ಅತ್ತಾಗಿತ್ತಾಗ ಹೋದಾಗ ಬಾ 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 ಹೋಗದ ಅಂತ ಪೀಡಿಸಕ್ಕೆ ಬಂದಿದ್ನಂತೆ ಅಪ್ಪ. ಹಿಂಗೆ ಹೊಂಟ್ಬಿಟ್ಟು ಬಂದ್ಲಲ್ಲ ಅಂದ್ಬಿಟ್ಟು ನನ್ನ ಮೊಮ್ಮಗನು ಸುಮಾರು ದಿವಸ ಮಾತು ಬಿಟ್ಬಿಟ್ಟಿದ್ದ. ಆಯಿತಾ? ಅವನು ಬಂದವನಿಗೆ ಇವಳು ಬೋಧಿ ಆಡಿ ನನ್ನ ಸುದ್ದಿಗೆ ಬರಬೇಡ, ನನ್ನ ಆದಿಗೆ ಬರಬೇಡ ಅಂದ್ಬಿಟ್ಟು ಇವನು ಏನಾಗ್ಬಿಟ್ಟದೆ ಹೊಂಟು ಹಂಗಂತ ಬೋಧಿ ಆಡಿ ಯಾವಾಗ ಇದು ಮಾಡಿದ್ಲಾಗ ಹೋದಪ್ಪ. ಈಗೇನಾಗದೆ ಅದೇನೋ ಆಕ್ಸಿಡೆಂಟಲ್ಲಿ ಅವನು ಎರಡು ಕಾಲು ಕತ್ತರಿಸಿ ಹೋಗ್ಬಿಟ್ವಂತೆ ಅಪ್ಪ. ಆಯಿತಾ? ಎರಡು ಕಾಲು ಕತ್ತರಿಸ್ಬಿಟ್ಟು ಹೋದ್ಮೇಲೆ ಈ ನಿದ್ದೆ ಏನು ಪ್ರಯೋಜನ ಅಂದ್ಬಿಟ್ಟು ಈಗ ಒಂದು ಎರಡು ವರ್ಷ ಮೂರು ವರ್ಷದಿಂದ ಬೆಂಗಳೂರಲ್ಲಿ ಒಂದು ಹೆಣ್ಣು ತಿರ್ಗಾ ಮದುವೆನೂ ಆಗಿದ್ನಂತೆ ಮೊದಲು. ಅವಳನ್ನ ಬಿಟ್ಬಿಟ್ಟು ಬಂದ್ಬಿಟ್ಟಿದ್ನಲ್ಲ, ಹುಡಿಕ ಬಂದ್ಲು. ಬಂದ ಮೇಲೆ ಏನಾಯಿತು, ಇವನಿಗೆ ಅದೇ ಅಲ್ಲಿಗೆ ಹೋಯ್ತೀನಿ ಅನ್ಕೊ ಹೋದ್ನು, ಹೆಂಡ್ತಿ ಮೇಲೆ ಕೋಪ ಮಾಡ್ಕೊಂಡು ಕಾಲು ಎಂಡು ಇಲ್ದಂಗೆ ಆದ್ವಂತೆ. ಆದಮೇಲೆ ಅದೇನು ಬೇಜಾರು ಮಾಡ್ಕೊಂಡು ಕಾವಲಿಗೆ ಬಿದ್ದು ಸತ್ತೋಗ್ಬಿಟ್ಟವನಿ ಅಪ್ಪ. ಸತ್ತೋದ್ಮೇಲೆ ಏನಾಗಿದೆ ಅದು, ಈ ಇವಳಿಗೆ ಅವ್ನು ಸತ್ತಾರಿ ಹೆಚ್ಚು ಕಮ್ಮಿ ತಿಂಗಳು ಹತ್ತತ್ರ ಬತ್ತಾದೆ ಅಪ್ಪ. ಇವಳಿಗೆ ತಿಂಗಳಿಂದನೂ ಅವನೇ ಕಾಣಿಸಂತೆ, ನೀನು ಬುಡಕ್ಕಿಲ್ಲ, ನೀನು ಬುಡಕ್ಕಿಲ್ಲ, ನೀನು ಬುಡಕ್ಕಿಲ್ಲ ಅಂತ. ಸತ್ತೋಗದೆ ಅಂತ ನಮಗೆ ಗೊತ್ತಿಲ್ಲ, ಅವಳಿಗೂ ಗೊತ್ತಿಲ್ಲ. ಆಮೇಲಿಂದ ಈ ಮೂರು ದಿವಸದಲ್ಲಿ ಯಾರೋ ಅವ್ರ ಊರವರು ಇವಳು ಬಾಗ್ಲಲ್ಲಿ ನಿಂತಿದ್ದವಳನ್ನ ನೋಡ್ಬಿಟ್ಟು, ಅವ್ವ ನೀನು ಹಿಂಗೆ ನಿಂತನ ಜೊತೆ ಬಂದಿದ್ದಲ್ಲ ಅವಳಲ್ವವ್ವ ಅಂದಂಗೆ. ಹ್ಞೂ ಅಂದಿದ್ಕೆ ಅವ್ನು ಸತ್ತೋದಕ್ಕ ನಾವು ಕಾವಲಿಗೆ ಬಿದ್ದಿ ಅಂತ ಅಂದವ್ರೆ ಅಪ್ಪ. ಇವ್ಳು ಸತ್ತೋಗಿ ಒಂದು ತಿಂಗಳಾಗದೆ ತಿಂಗಳಿಂದ ಇವಳಿಗೆ ಬಂದು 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 ಕನ್ಸು ಹಾಕೊಂಡು ಮುಚ್ಚಕ್ಕೆ ಬಿಡಂಗಿಲ್ವಂತೆ. ಆ ಕನ್ಸಲ್ಲಿ ಬಂದು ನಿನ್ನಿಂದ ನಿನ್ನಿಂದ ನೀನು ಬಾ ನೀನು ಬಾ ನೀನು ಬಾ ಅಂತ ಕರ್ದಾನಂತೆ. ಸತ್ತೋಗಿರೋರು ಕರಿಬೇಡ್ದು ಅಂತಾರಲ್ಲಪ್ಪ, ನಿನಗೆ ಗೊತ್ತು ಎರಡು ಮಕ್ಕಳು ಉಳ್ಳೋಳು, ಹೆಂಗೋ ಗಂಡ ಮುನ್ಸ್ಕೊಟ್ಕೊಂಡು ಕುಂತಿದ್ದ, ಈಗ ಹೆಂಗೋ ಚಂದಾಗಿ ಮಾತಾಡ್ಕೊಂಡು ಕತಾಡ್ಕೊಂಡು ಚಂದಾಗಿ ಅವ್ರಿ ಅಪ್ಪ. ಈಗೇನು ಇಲ್ಲ ತೊಂದರೆ ಆಯಿತಾ? ಹೆಂಗೋ ಮಾತಾಡ್ಕೊಂಡು ಕತೆ ಆಡ್ಕೊಂಡು ಎಲ್ಲ ಲಕ್ಷಣವಾಗಿ ಅವ್ರೆ.
ಈಗ ನೋಡ್ರಿ ಇದೊಂದು ಸಮಸ್ಯೆ ಉತ್ಪತ್ತಿ ಆಗದೆ. ಇವು ಏನು ಎಂತು ಅಂತ ಹುಸಿಯ ಕೇಳ್ಕೊಂಡು ಹೋಗುಮ ನಿಮ್ಮನ್ನ ಅನ್ಕೊಂಡು ಬಂದೆ ಕಣಪ್ಪ. ಒಂಚೂರು ಪರಿಹಾರ ಮಾಡಿಕೊಡಿ. ಮಕ್ಳು ಉಳ್ಳೋಳು, ಎರಡು ಮಕ್ಕಳು ಚಿಕ್ಕವು ಕಣಪ್ಪ. ನನ್ಗೆ ಯಾಕೋ ಜೀವ ಬಡ್ಕತ್ತದೆ. ಅವಳು ಹೇಳೋದು ನೋಡಿದ್ರೆ ಒಂಥರ ಆಯ್ತದೆ, ಹೆಂಗೆಂಗೋ ಆಯ್ತದೆ ಕಣಮ್ಮ. ನನಗೆ ನನಗೆ ಹೆಂಗೆಂಗೋ ಆಯ್ತದೆ, ಕನ್ಸಲ್ಲೇ ಬರ್ತಾನೆ ಅಂತ ಎದ್ರುಕೊಂಡು ಕುಂತವಳೆ. ಅದಕ್ಕೆ ಶಾಸ್ತ್ರ ಕೇಳಿಸ್ಕೊಂಡು ಒಂದು ತಾಯ್ತ ಗೀತ ತಗೊಂಡು ಕಟ್ಟುಮ ಅನ್ಕ ಬಂದೆ. ಒಂಚೂರು ನೋಡ್ಬಿಟ್ಟು ಹೇಳಿ ಬುದ್ಧಿ, ಅದೇನು ಅಂತ ಒಂಚೂರ ಪರಿಹಾರ ಮಾಡಿಕೊಡಿ. ಯಾಕೋ ಗಾಬರಿ ಆಯ್ತದೆ, ಎದುರ್ಕಾಯ್ತದೆ. ಹೆಂಗೋ ಚಂದಾಗ ಅವಳೆ ಈಗ. ಆ ಭಗವಂತನ ದಯೆಯಿಂದ ಇನ್ನು ಗಣ್ಣು ಎಡ್ತು ಒಂದರು ಇಲ್ವೋ ಅಂತಿದೆ. ಹೆಂಗೋ ಹೊಂದ್ಕೊಂಡು ಹೋಯ್ತವ್ರೆ. ಅದಕ್ಕೊಂಚೂರು ಪರಿಹಾರ ಒಂದು ಹುಡುಕಿ ಕೊಟ್ಬಿಟ್ರೆ ಸಾಕು ಕಣ್ ಬುದ್ಧಿ ನೀವು. ಹಾಂ ಹಾಂ ಸರಿ ಅಮ್ಮ ಸರಿ. ಯಾವ ಹುಡುಗನ ಹೆಸ್ರೇನು? ಸುಬ್ರಾಯಿ, ಸುಬ್ರಾಯಿ ಅಂತ. ಹಾಂ ಹಾಂ ನಿನ್ನ ಸೊಸೆ ಹೆಸ್ರೇನು? ಶಾಂತ ಅಂತ ಕಣಪ್ಪ. ಹಾಂ ನೋಡ್ತೀನಿ ನೋಡ್ತೀನಿ ರೀ. ಕೈ ಮಡ್ಗೆ ಎಲ್ಲಿಗೆ? ಬುಕ್ಕಿನ ಮೇಲೆ ಕೈ ಮಡ್ಗಮ್ಮ. ಮಂದೇವ್ರಿಗೆ ನೆನ್ಸ್ಕೊಂಡು ಬುಕ್ ಓಪನ್ ಮಾಡಿ. ಬುಕ್ ತೆಗಿಬೇಕಪ್ಪ, ತೆಗಿತೀನಿ ತೆಗಿತೀನಿ. ಅಯ್ಯೋ ನನ್ನ ಅಪ್ಪನೇ ಭಗವಂತ, ನನ್ನ ಮಗನಿಗೆ, ನನ್ನ ಮಕ್ಳಿಗೆ, ನನ್ನ ಸೊಸೆಗೆ ಎಲ್ಲರೂ ಒಳ್ಳೇದಾಗ್ಲಿ ಕಣಪ್ಪ. ನನ್ನ ಅಪ್ಪನೇ ಏನು ತೊಂದರೆ ಇಲ್ಲ ಅಂತ ಬಂದ್ಬಿಡು ನನ್ನ ಅಪ್ಪನೇ. ಇಲ್ಲಿ ಏನೋ ಒಂದು ತೋರ್ತದಲ್ಲ, ಏನು ಬುದ್ಧಿ? ಈಗ ನಾನು ಹೇಳೋದು ಒಂದು ದೇಹದಲ್ಲಿ ಎಲ್ಲ ಭಾಗನೂ ಭಾಳ ಮುಖ್ಯ. ಇವಳಿಂದ ಒಂದು ಅಂಗ ಕಳ್ದೋಗದೆ ಒಂದು, ಅದಕ್ಕೆ ಹಂಗೆ ಪೀಡಿಸ್ತಾ ಕುಂತವನೇ. ಒಂಚೂರು ಕಷ್ಟನೇ. ಇದೊಂದು ಅಮಾಸೆ ಒಂದು ಕಳೀಲಿ, ಇಲ್ಲಾಂದ್ರೆ ಅಮಾಸೆ ದಿವಸನೇ ಬನ್ನಿ. ಸರಿ, ಆ ಅಮಾಸೆ ದಿವಸ ನಾನು ಮುಂದುವರಿಸಿ ಮಡಗಿರ್ತೀನಿ. ಮಾರನೆಗೆ ತಕ ಬನ್ನಿ ನೀವು, ನಾನು ಏನೋ ಒಂದು ಬದುಕು ಕೊಡ್ತೀನಿ, ಅದನ್ನ ತಗೊಂಡೋಗಿ ನೀವು ಮನೆಗೆ ಕಟ್ಕೊಳ್ಳಿ, ನಿಮಗೆ ಒಳ್ಳೇದಾಯ್ತದೆ. ಅಲ್ಲಿ ಗಂಟ ಮಾತ್ರ ಭಾಳ ಹುಷಾರಾಗಿರ್ಬೇಕು ನೀವು. ಹಂಗಂದ್ರೆ ನನ್ಗೆ ಅರ್ಥ ಆಯ್ಕಿಲ್ಲ ಕಣ್ ಬುದ್ಧಿ, ಒಂಚೂರು ಬುಡ್ಸ್ಬಿಟ್ಟು ಹೇಳಿ ಅಮ್ಮ. ಅವನದೇನೀಗ ನಾವು ಒಂದು ಉಗುರು ಇಲ್ಲ ಅವ್ನ ತಲೆ ಕೂದಲು ಏನೋ ಅವ್ನು ಬಂದಾಗ ಅವನ ದೇಹದಲ್ಲಿ ಏನೋ ಒಂದು ಅಂಗ ನಿಮ್ಮ ಮನೆ ಒಳಗಡೆ ಬಿದ್ದದೆ, ಸರಿಯಾ? ಕಾಲು ಕತ್ರು ಸಾಕುದ್ಲಲ್ಲ, ಅದಿರಬೇಕು ಕಣು. ಹ್ಞೂ ಕಣ್ ಹೇಳಿ ಬುದ್ಧಿ, ಏನೋ ತಲೆ ಕೂದಲು ಉಗುರು ಏನೋ ಬಿದ್ದಿರಬೇಕು ಕಂತೆ. ಹ್ಞೂ ಆದ್ರೂ ಮುಖ್ಯನಾ ಇಲ್ಲಿಗೆ ಬಂದವನೇ ಅವನು, ಬಂದವನೇ, ಅದು ಬಂದಿರೋದಂತೂ ಅನುಮಾನ ಇಲ್ಲ. ನಿಮ್ಮ ಮನೆ ಸುತ್ತಲೇ ಸುತ್ತುತ್ತಾವನೆ. ನಿಮ್ಮ ಮೊಮ್ಮಗಳನ್ನೋ ಸೊಸೆಯೋ ಅವಳನ್ನ ಭಾಳ ಹುಷಾರಾಗಿ ನೋಡ್ಕೊಳ್ಳಿ. ತೊಂದರೆ ಅದೇ ಅವಳಿಗೆ. ಅಯ್ಯೋ ಬುದ್ಧಿ, ನಿಮ್ದು ಅಮ್ಮ ಹೆಂಗೆ ಅನ್ಬೇಡಿ ಕಣ್ ಬುದ್ಧಿ, ನಿಮ್ದು ಅಮ್ಮ ಹೆಂಗೆ ಅನ್ಬೇಡಿ, ನಿಮ್ಮ ಕಾಲ್ಗಾರ ಬೀಳ್ತೀನಿ, ಬೇಡ ಕಣ್ ಬುದ್ಧಿ. ಮಕ್ಕಳು ಉಳ್ಳವಳು, ನನ್ನ ಮೊಮ್ಮಗ ಹುಟ್ಟಿದ ತಕ್ಷಣ ಹೂವು ಅಪ್ಪನ ತಿನ್ಕೊಂಡು ತಬ್ಲಿ ಆಗ್ಬಿಟ್ಟ, ನಾನು ಕರ್ಕೊಬಂದು ಸಾಕ್ತೆ ಕಣ್ ಬುದ್ಧಿ. ಈಗ ಅವನು ಭಾಳ ಹಿಂಗೆ ಆಯ್ತದೆ ಅಂದರೆ ನಾನು ಹೆಂಗೆ ಬುದ್ಧಿ ಸಹಿಸನೆ, ನಾನು ಹೆಂಗೆ ಸಹಿಸ್ಕೊಳ್ಳನೆ? ಆಯ್ತಮ್ಮ ಆಯ್ತು, ನೀವೇನು ತಲೆ ಕೆಡ್ಸ್ಕೊಬೇಡಿ ಆಯ್ತಾ. ಇದೊಂದು ಅಮಾವಾಸ್ಯೆ ಒಂದು ಕಳಿಬೇಕು ಅಮ್ಮ. ಅಮಾವಾಸ್ಯೆ ದಿವಸ ನಾನು ಒಂದು ಮಂತ್ರ ಮಾಡಿ ಮಡಗಿರ್ತೀನಿ, ಕಾಯಿ ಮಂತ್ರಿಸಿ ಅದನ್ನ ತಗೊಂಡೋಗಿ ಮನೆ ಕಟ್ಕೊಳ್ಳಿ, ಸರಿ ಆಯ್ತದೆ. ಅಲ್ಲಿ ಗಂಟ ಹುಷಾರಾಗಿ ನೋಡ್ಕೊಳ್ಳಿ ಬುದ್ಧಿ. ಅಲ್ಲಿ ಗಂಟವ ಒಂದು ಏನಾರು ತಾಯ್ತಪ್ಪ ಆಯ್ತಾ ತಿತ್ಕೊಡಿ. ಇಲ್ಲ ಇಲ್ಲ, ಏನು ಮಾಡಿದ್ರು ಆಗಕ್ಕಿಲ್ಲ. ನಿಮ್ಮ ಹೆಣ್ಣ ಭಾಳ ಹುಷಾರಾಗಿ ನೋಡ್ಕೋಬೇಕು, ಸರಿಯಾ? ಅಯ್ಯೋ ಬುದ್ಧಿ, ನನ್ನ ಮೊಮ್ಮಗ ಬೇರೆ ಮನೇಲಿ ಇರಕ್ಕಿಲ್ಲ, ಕೆಲ್ಸಕ್ಕೆ ಹೋಯ್ತಾನೆ. ಏನು ಬುದ್ಧಿ ನೀವು ನೋಡಿದ್ರೆ ಹಿಂಗೆ ಎದುರಿಸ್ತಾ ಕುಂತಿದ್ದೀರಿಯಲ್ಲ.
ಹ್ಞೂ, ಏನು ಬುದ್ಧಿ ಇದು? ನೋಡಮ್ಮ, ಅವನಾಗಲೇ ನಿನ್ನ ಮೊಮ್ಮಗಳ ಮೈ ದುಂಬಿಟ್ಟಾನೆ ಸರಿಯಾ? ಮೈಗೆ ಸೇರ್ಕೊಂಡು ಆಗದೆ ಸುಮ್ಮನೆ ಆಡಿಸ್ತಾವನ ಅಷ್ಟೇ. ಅಯ್ಯೋ ಬುದ್ಧಿ, ಇದೇನು ಬುದ್ಧಿ ಹಿಂಗಂತ ಇದ್ದೀರಲ್ಲ? ಅಲ್ಲ ಕಣ್ ಬುದ್ಧಿ, ಇದಕ್ಕೆ ಏನು ಪರಿಹಾರವೇ ಇಲ್ವಾ? ನೋಡಮ್ಮ, ಪರಿಹಾರ ಇಲ್ದೇ ಯಾವ ಸಮಸ್ಯೆಗೂ ಪರಿಹಾರ ಇದ್ದೇ ಇರ್ತದೆ ಸರಿಯಾ? ನೀವೇನು ತಲೆ ಕೆಡ್ಸ್ಕೊಬೇಡಿ. ಒಂದು ಕೆಲಸ ಮಾಡು, ಅಮಾವಾಸ್ಯೆ ದಿನ ಇಲ್ಲಿ ಬಾ, ಪೂಜೆ ನಡೀತದೆ, ನಿನ್ನ ಮೊಮ್ಮಗಳು ಕರ್ಕ ಬಾ, ಅವಳ ಕೈಲೇ ಬಾಯಿ ಬಿಡಿಸ್ತೀನಿ ನಾನು. ಹಾಂ, ಯಾಕೆ ಏನು ಅಂತ. ಬುದ್ಧಿ ಬ್ಯಾಡ ಕಣ್ ಬುದ್ಧಿ, ಇಲ್ಲಿ ಎಲ್ಲ ಜನಗಳು ಬರ್ತಾರಲ್ಲ ಬುದ್ಧಿ, ಅವ್ರಿಗೆಲ್ಲ ಗೊತ್ತಾಗದು ಬ್ಯಾಡ ಕಣ್ ಬುದ್ಧಿ. ನೀವು ಬೇಕಾದ್ರೆ ಮನೆಗೆ ಬಂದ್ಬಿಡಿ, ಅದೇನು ನಿಮ್ಮ ಕಾಸು ಕರಿಮಣಿಯೋ ನಾನೇ ಕೊಡ್ತೀನಿ ಕಣ್ ಬುದ್ಧಿ, ನಿಮ್ದು ಅಮ್ಮಯ್ಯ. ಮದುವೆಗಳವೆ, ನಾನು ಬ್ಯುಸಿ ಆಗಿವ್ನಿ. ಆಯಿತು, ನಾನು ಯಾವ್ದಾರು ಒಂದು ನಾ ನಾಡ್ದು ಬಾ ನೀನು, ನಾನು ಹೇಳ್ತೀನಿ ಇಂಥ ದಿನ ಪೂಜೆ ಮಡ್ಗು ಅಂತ ಹೇಳ್ತೀನಿ. ಅವತ್ತು ಬಂದು ನಾನು ಬಾಯಿ ಬಿಡಿಸ್ತೀನಿ. ಬುದ್ಧಿ ನಿಮ್ದು ಅಮ್ಮಯ್ಯ, ನಿಮ್ಮ ಕಾಲು ಕಟ್ಕತ್ತೀನಿ ಕಣ್ ಬುದ್ಧಿ, ಇದೊಂದು ಪರಿಹಾರ ಮಾಡಿಕೊಡಿ ನಿಮ್ದು ಅಮ್ಮಯ್ಯ ಅಂತೀನಿ ಕಣ್ಬುದ್ಧಿ. ನನಗಂತೂ ಭಾಳ ಇದಾಗ್ಬಿಟ್ಟದೆ ಕಣ್ಬುದ್ಧಿ. ಅತ್ತಾಗ ನನ್ನ ಮೊಮ್ಮಗನ್ಗೆ ಹೇಳಂಗಿಲ್ಲ, ಕ್ವಾಪತ್ಕತ್ತಾನೆ, ಇವಳು ಯಾಕೆ ಹೋಗಿದ್ಲು ಅಂತ ತಿರ್ಗಾ ಹಳೇದು ಪಳೆದು ಏನು ಹೆತ್ಕತ್ತಾನೆ ಅಂದ್ಬಿಟ್ಟು ಅವ್ನಿಗೆ ಏನು ಹೇಳಿಲ್ಲ ಅವಳು. ಪಾಪ ಏನಿದ್ರು ನಾನು ಕೂಡಲೇ ಹೇಳ್ಕತ್ತದೆ, ಏನು ಮಾಡಿರಿ ತಪ್ಪು ಮಾಡ್ಬಿಡ್ತವೆ ಈಗ ಹಿಂಗೆ ಅನ್ಬೋಸೋದು, ಏನು ಮಾಡಿರಿ ಬುದ್ಧಿ? ಆಯಿತು ಆಯಿತು, ಸುಮ್ಮನಿರಮ್ಮ, ತಲೆಗೆಡ್ಸ್ಕೊಬೇಡ, ಆ ಭಗವಂತ ಅವನೇ ಕಾಪಾಡ್ತಾನೆ, ಸುಮ್ಮನಿರು. ನೀನು ನಾಡ್ದು ಬಾಮ್ಮ ನೀನು. ಸರಿ ಕಣ್ಬುದ್ಧಿ, ಸರಿ ಆಯಿತು, ಬರ್ತೀನಿ ನಾಡ್ದು ಬರ್ತೀನಿ ಕಣ್ಬುದ್ಧಿ, ಆಯಿತು. ನನ್ನ ಅಪ್ಪನ ಮೇಲೆ ಭಾರ ಹಾಕ್ಬಿಟ್ಟು ಹೋಯ್ತೀನಿ, ಇನ್ನೇನು ಮಾಡೋಕ್ಕಾಗಿಲ್ಲ. ಏನಿಲ್ಲ, ಬರೋಗು ನೀನು ನಾಡ್ದು ಬರಗಮ್ಮ. ಸರಿ ಕಣ್ಬುದ್ಧಿ, ಸರಿ ಬರ್ತೀನಿ. ಬುದ್ಧಿ ನಿಮ್ಗೆ ಎಷ್ಟು ಕಾಣಿಕೆ ಮಡ್ಗನೆ, ಎಷ್ಟೋ ಮಡ್ಗಮ್ಮ ನೀನು ಇಷ್ಟ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.